ಅಂದರೆ ಶಿಕ್ಷಕರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು ಅಲ್ಲಿಕ್ಕೆ ನಾನು ಶಿಕ್ಷಕರದೇ ಒಂದು ಉದಾಹರಣೆ ಹೇಳ್ತೀನಿ. ಒಂದು ಸಲ ಒಬ್ಬರು, ಇದೊಂದು ಇಪ್ಪತ್ತು ವರ್ಷದ ಕೆಳಗಿನ ಘಟನೆ, ನಡೆದ ಘಟನೆ, ಇಪ್ಪತ್ತಾಯ್ತು ಮೂವತ್ತಾಯ್ತು. ಆವಾಗ ಜಿಲ್ಲಾ ಬಂದಿ ಅಂತಿತ್ತು. ಜಿಲ್ಲಾ ಬಂದಿ ಅಂತಿರೋದು. ಜಿಲ್ಲಾ ಬಂದಿ ಅಂದ್ರೇನು? ಇಲ್ಲಿನ ಅಕ್ಕಿ ಗುಲ್ಬರ್ಗಕ್ಕೆ ಹೋಗ್ಬಾರ್ದು, ಗುಲ್ಬರ್ಗ ಅಕ್ಕಿ ಇಲ್ಲಿ ಬರಬಾರ್ದು, ನಾರಾಯಣಖೇಡದ ಜೈಲ್ ತೆಲಂಗಾಣ ಅಕ್ಕಿ ಕರ್ನಾಟಕಕ್ಕೆ ಬರಬಾರ್ದು, ಇಲ್ಲಿಂದ ಅಲ್ಲಿ ಹೋಗ್ಬಾರ್ದು, ಎಲ್ಲಿಂದಲ್ಲೇ ಬಂದಿ ಮಾಡಿದ್ರು. ಅದು ಆವಾಗ ಒಂದು ನಿಯಮ ಬಂದಿತ್ತು, ಒಂದು ಮೂರು ನಾಲ್ಕು ವರ್ಷ ಇತ್ತು, ಏನು ಹೆಚ್ಚಿಗೆ ಇತ್ತು. ಆವಾಗ ಏನು ಮಾಡ್ತಿರು, ಕದ್ದು ಅಕ್ಕಿ ತರ್ತಿರು. ಆವಾಗ ಪೊಲೀಸರು ಹಿಡಿತಿರು, ಜೈಲಿಗೆ ಹಾಕ್ತಿರು, ಅದೇನೇನೋ ದಂಡ ಕಟ್ತಿರು, ಏನೇನೋ ನಡೀತಿತ್ತು. ಒಬ್ಬನಿಗೆ ಅನಿವಾರ್ಯ ಆಯಿತು. ಧಾರವಾಡದವನು ಒಬ್ಬನಿಗೆ ಬೀದರ್ದು ಅಕ್ಕಿ ಬೇಕಾಗಿತ್ತು ಅಂತ ತಿಳ್ಕೊರಿ. ಆವಾಗ ದೋಸ್ತ ಅವನಿಗೆ ಫೋನ್ ಮಾಡ್ದ, ಸರ್ ನೀವು ಬೀದರ್ ಧಾರವಾಡಕ್ಕೆ ಹೊಂಟೀರಿ, ನಿಮ್ಮ ಜಿಲ್ಲಾ ಅಕ್ಕಿ ನಮಗೆ ಪತ್ತೆಗೆ ಬೇಕಾಗ್ಯಾವ, ಅದಕ್ಕೊಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ತೊಗೊಂಡು ಬರ್ರಿ ಅಂತ ಫೋನ್ ಮಾಡಿದ್ದ. ಅವರು ರಿಟೈರ್ಡು ಟೀಚರ್ ಇದ್ದರು. ಯಾರು ಫೋನ್ ಮಾ ಫೋನು ತಾಂಬೋರು ಒಯ್ಯೋರು, ಅಕ್ಕಿ ಒಯ್ಯೋರು ರಿಟೈರ್ಡ್ ಟೀಚರ್ ಇದ್ದರು. ಅವರು ಭಾಳ ಆದರ್ಶ ಟೀಚರ್ ಇದ್ದರು. ಅದರ ದೋಸ್ತ್ ಪಾಪ ಪತ್ತೆ ಬೇಕಾಗ್ಯಾವ ಅಂದಾನ, ಹೆಂಗಾರ ಮಾಡಿ ಒಯ್ಬೇಕು ಅಂತ ಅವ ಪ್ಲ್ಯಾನ್ ಮಾಡ್ದ. ಟ್ರೈನಿಗೆ ಹೋಗೋವಿದ್ದವ. ಅಕ್ಕಿ ಏನು ಮಾಡ್ದ, ಬೆಡ್ ಇರ್ತಾವಲ್ಲ ಹಿಂಗೆ ಗಾದಿ ಬೆಡ್ಗಳು, ಆ ಬೆಡ್ಡಿನಾಗ ಅಕ್ಕಿ ಹಾಕ್ದ. ಸಣ್ಣ ಸಣ್ಣ ಪ್ಯಾಕೆಟ್ಗಳು ಮಾಡಿ ಅಕ್ಕಿ ಹಾಕದ. ಆ ಬೆಡ್ ಸುತ್ತದ, ಒಳಗೆ ಗಾದಿ ಇದ್ದಿಲ್ಲ ಏನಿದ್ದಿಲ್ಲ, ಆ ಬೆಡ್ಡು ಸುತ್ತ. ಹೊರಗೇನು ಕಾಣ್ತಿತ್ತದು? ಬೆಡ್ ಕಾಣ್ತಿತ್ತು. ಒಳಗೇನಿದ್ದು? ಅಕ್ಕಿ ಇದ್ದು. ಯಾರ ಸಹಜ ಇದು ಬೆಡ್ ಅದ ಅಂತ ತಿಳ್ಕೊಂಡು ಯಾರೂ ತಪಾಸಣೆ ಮಾಡಲ್ರು ಅಂತ ಒಂದು ಪ್ಲ್ಯಾನ್ ಇತ್ತು. ಅವಾಗ ಅವ ಏನು ಮಾಡ್ದ, ಹೋದ ಒಳಗೆ ಥೊಡೆ ಅದು ಇರ್ತದಲ್ಲ ಡಕ್ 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 ಪೊಲೀಸ್ ಸ್ಟೇ ಇದು ರೈಲ್ವೆ ಸ್ಟೇಷನ್ ಇಳ್ದ. ರೈಲ್ವೆ ಸ್ಟೇಷನ್ ಇಳಿದ ತಕ್ಷಣ ಒಬ್ಬ ಪೊಲೀಸ್ ಬಂದ, ಏಯ್ ಚಲೋ ಜೀಪ್ ಮೇ ಬೈಟೋ ಅಂದ. ಅವ ಅಂದ, ನನ್ನ ಮುಗಿದ ಕತಿ ಅಂದ. ನಾ ಎಂದೂ ಇಂಥದ್ದು ಮಾಡಿದವನೇ ಅಲ್ಲ, ನಿನಗೆ ಗೊತ್ತಾಗ್ಯದ, ಚೆಕ್ ಮಾಡ್ತಾರ, ಬೆಡ್ ತೆಗಿತಾರ, ಹೆಂಗೂ ಅಕ್ಕಿ ಸಿಗ್ತಾವ. ಠಾಣಕ್ಕೆ ಕರ್ಕೊಂಡು ಹೋದ, ಎದುರಾಗ ಕೂಡ್ಸ್ಕೊಂಡು ಕರ್ಕೊಂಡು ಹೋದ ಜೀಪಿನಾಗ. ಆವಾಗ ಪೊಲೀಸರು ಜೀಪ್ ಅಂದ್ರೆ ಕೂಡೋದಂದ್ರೆ ಅದು ಅವಮಾನ ಇತ್ತು. ಈಗೆಲ್ಲ ಕಮ್ಮ ಹೋಗ್ಯಾರ ಬಿಡ್ರಿ. ಅದಕ್ಕೆ ಮುಂದೆ ಏನಾಯಿತು, ಆ ಜೀಪಿನ ಕೂಡ್ಸ್ಕೊಂಡು ಹೋದ. ಹೊರಗೆ ಠಾಣದ ಮುಂದೆ ವರಂಡ ಇರ್ತದೆ, ವರಂಡದಾಗ ಕೂಡಿಸ್ದ. ಇದರ ಬೇಟು ಅಂದ. ಅವ್ ಕುಂತ ಎದೆ ದಡ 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 ಮಾಡ್ಲತ್ತಿತ್ತು. ಯಾರು ಯಾರ್ದು? ಶಿಕ್ಷಕರು. ಮತ್ತು ಪೊಲೀಸ್ ಬಂದ, ಅಂದರ ಬೋಲ್ರೆ ಸಾಬ್ ಚಲೋ ಅಂದವ. ಒಳಗೆ ಹೋದ. ಅವ ಕೈ ಜೋಡಿಸಿ ಒಳಗೆ ಹೋದ. ಸಾಬ್ರೆ ತಪ್ಪಾಗ್ಯದ್ರಿ ತಪ್ಪಾಗ್ಯದ್ರಿ ಅಂತ ಕೈ ಜೋಡಿಸ್ದ. ಇವಾಗ ಕೈ ಜೋಡ್ಸಪ್ಪರಿ ಅವ ಎಸ್ ಪಿ ಅವನ ಪಾದಕ್ಕೆ ಉದ್ದು ಸಾಷ್ಟಾಂಗ ಬಿದ್ದ, ಸಾಷ್ಟಾಂಗ ಬಿದ್ದ. ಸಾಷ್ಟಾಂಗ ಹಾಕೋಣ ಟೀಚರ್ಸ್ ಗಾಬರಿ ಅದ. ಸಾಹೇಬ್ರೆ ಹೇಳ್ರಿ ಹೇಳ್ರಿ, ನಮ್ಗೆ ಯಾಕೆ ನಮಸ್ಕಾರ ಮಾಡ್ಲತ್ತೀರಿ, ಹೇಳ್ರಿ ಸಾಹೇಬ್ರೆ ಹೇಳ್ರಿ ಅಂತಂದ. ಅವ ಎದ್ದ, ಸರ್ ನಾನು ರೀ ಸರ್, ನಂಗೆ ಗುರ್ತು ಹಿಡಿ ಗುರ್ತು ಹಿಡ್ದಿಲ್ಲೇನ್ರಿ ಸರ್, ನಂಗೆ ಗುರ್ತು ಹಿಡ್ದಿಲ್ಲೇನ್ರಿ ಸರ್, ನಾನು ರೀ ನಮ್ಮವ್ವ ನನಗೆ ಇನ್ನೊಬ್ಬರ ಮನ್ಯಾಗ ಆಕಳ ಕೈಲಾಕ ಹಚ್ಚಳು. ಹತ್ತು ವರ್ಷ ಹುಡುಗಿದ್ದಾಗ, ಎಂಟು ವರ್ಷ ಹುಡುಗಿದ್ದಾಗ ಆಕಳ ಕೈಲಾಕ ಹಚ್ಚಳು. ಆದ್ರೆ ನೀವು ಆಕಳ ಕಾಯ್ದು ಬಿಡಿಸಿ ನೀವೇ ಫೀಸ್ ತುಂಬಿ ನನಗೆ ಸಾಲ್ಯಾಗ ಅಡ್ಮಿಷನ್ ಮಾಡಿರಿ. ನನಗೆ ಮತ್ತೆ ಅಲ್ಲಿನ ಸಾಲಿ ಬಿಜಾಪುರದಾಗ ಹಾಸ್ಟೆಲ್ಗೆ ನೀವೇ ಹಚ್ಚಿರಿ ಅಂತ ಅಂದ. ನನ್ನ ಹೆಸರು ಭೀಮಾ ಸರ್, ಭೀಮಾ ಭೀಮಾ ಅಂತ ಅಂದ. ಇಲ್ಲ ನೀನು ಭೀಮಾ, ನೀ ಇದ್ದೇನೋ ಭೀಮ ಅಮ್ಮ ಕಡಲ್ ಅಂತ ಹೊಡೆದವನಿಗೆ. ಯಾರಿಗೆ ಹೊಡೆದ? ಯಾರು ಹೊಡೆದ್ರು? ಕೊಯ್ಕಿ ಪೊಲೀಸರು ಹೊಡೆದ್ರು ಅಂತಾರತ್ತ. ಕೇಳಿಲ್ಲ ನೀ ಕತಿ, ಯಾವ ಲೋಕದಾಗ ಇದ್ದೇವೆ. ಯಾರು ಹೊಡೆದ್ರಪ್ಪ? ಶಿಕ್ಷಕರು ಯಾರಿಗೆ ಹೊಡೆದ್ರು? ಎಸ್ ಪಿ ಹೊಡೆದ್ರು. ಏನು ಕಾರಣ? ಅವನು ವಿದ್ಯಾರ್ಥಿ ಇದ್ದವ. ಅವಾಗ ಹೊಡಿ ಅವ ಅಂದ, ಎಸ್ ಪಿ ಅಂದ, ಹೊಡೀರಿ ಸರ್ ಹೊಡೀರಿ, ನೀವು ಅವತ್ತು ಹೊಡೆದಿರ ಅಂತ ತಿಳ್ಕೊಂಡೆ, ಇವತ್ತು ನಾ ಇವತ್ತು ಎಸ್ ಪಿ ಆಗೀನಿ ಸರ್, ಎಸ್ ಪಿ ಆಗೀನಿ.
ಹಂಗೆ ಜೀವನದಾಗ ಶಿಕ್ಷಕರ ಪಾತ್ರ ಭಾಳ ಮಹತ್ವದಿರ್ತದೆ, ಭಾಳ ಮಹತ್ವದಿರ್ತದೆ. ಅದಕ್ಕೆ.